C T Ravi prostitute ಪದ ಬಳಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ತವ್ಯ ಲೋಪದ ಅಡಿಯಲ್ಲಿ ಖಾನಾಪುರದ ಸಿಪಿಐ ಅಮಾನತುಗೊಳಿಸಲಾಗಿದೆ. ಕರ್ತವ್ಯ ಲೋಪ ಮಾಡಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಖಾನಾಪುರದ ಸಿಪಿಐ ಅಮಾನತಾಗಿದ್ದಾರೆ. ಖಾನಾಪುರ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಬೆಳಗಾವಿ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಕರ್ತವ್ಯ ಲೋಪದ ಅಡಿಯಲ್ಲಿ ಖಾನಾಪುರ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಸಿಟಿ ರವಿನ ಠಾಣೆಗೆ ಕರೆತಂದ ವೇಳೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಆರೋಪಿಸಿ ನಿಷ್ಕಾಳಜಿ, ಬೇಜವಾಬ್ದಾರಿ ತೋರಿದ್ದಾರೆ ಅಂತ ಆರೋಪ ಮಾಡಿ ಅಮಾನತು ಮಾಡಲಾಗಿದೆ. ಬಿಜೆಪಿ ನಾಯಕರು ಕಾರ್ಯಕರ್ತರನ್ನ ಠಾಣೆಗೆ ಬಿಟ್ಟಿದ್ದಕ್ಕೆ ಈ ಕ್ರಮ ಆಗಿರೋದು. ಯಾರನ್ನೂ ಬಿಡದಂತೆ ಮೇಲಾಧಿಕಾರಿಗಳು ಆದೇಶವನ್ನ ಮಾಡಿದ್ರು, ಆದ್ರೆ ಆ ಆದೇಶವನ್ನ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಈಗ ಸಿಪಿಐ ತಲೆದಂಡ ಆಗಿದೆ. ಆದೇಶ ಉಲ್ಲಂಘನೆಯ ಆರೋಪದಡಿಯಲ್ಲಿ ಇನ್ಸ್ಪೆಕ್ಟರ್ನ ಅಮಾನತು ಮಾಡಲಾಗಿದೆ. ಸಿಟಿ ರವಿಯನ್ನ ಅರೆಸ್ಟ್ ಮಾಡಿ ಖಾನಾಪುರ ಠಾಣೆಗೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಯಾರನ್ನೂ ಸಹ ಒಳಗಡೆ ಬಿಡಬಾರ್ದು ಅನ್ನುವಂತಹ ಆದೇಶವನ್ನ ಕೊಟ್ಟಿದ್ರಂತೆ ಮೇಲಧಿಕಾರಿಗಳು. ಆದ್ರೆ ಆ ಆದೇಶದ ಉಲ್ಲಂಘನೆಯಾಗಿದೆ. ಬಿಜೆಪಿ ನಾಯಕರು ಖಾನಾಪುರ ಠಾಣೆಗೆ ಹೋಗಿದ್ದಾರೆ, ಹಾಗಾಗಿ ಬೇಜವಾಬ್ದಾರಿ, ನಿಷ್ಕಾಳಜಿ ತೋರಿದ್ದಾರೆ ಅಂತ ಅಮಾನತು ಮಾಡಲಾಗಿದೆ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ. ಬಿಜೆಪಿ ನಾಯಕರು ಹಾಗೆ ಕಾರ್ಯಕರ್ತರನ್ನ ಠಾಣೆ ಒಳಗೆ ಅವತ್ತು ಬಿಟ್ಟಿದ್ರು, ಖಾನಾಪುರ ಠಾಣೆ ಒಳಗೆ. ಆದ್ರೆ ಮೇಲಧಿಕಾರಿಗಳ ಆದೇಶ ಇತ್ತು, ಯಾವುದೇ ಕಾರಣಕ್ಕೂ ಸಹ ಯಾರನ್ನೂ ಠಾಣೆ ಒಳಗೆ ಬಿಡಬಾರ್ದು ಅಂತ. ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ ನಂತರದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಹಾಗೆ ಬಿಜೆಪಿ ನಾಯಕರು ಖಾನಾಪುರ ಠಾಣೆಗೆ ಹೋಗಿದ್ರು. ಹಾಗಾಗಿ ಕರ್ತವ್ಯ ಲೋಪದ ಅಡಿಯಲ್ಲಿ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಅನಿಲ್, ಖಾನಾಪುರದ ಸಿಪಿಐ ಮಂಜುನಾಥ್ ನಾಯಕ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ ಸಿಟಿ ರವಿ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನಿದೇನೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿರೋದ ಸರ್ಕಾರ, ಏನ್ ಬೆಳವಣಿಗೆ ಆಯ್ತು ಹಾಗಾದ್ರೆ?
ಹೌದು ಪ್ರಗತಿ, ಆಕ್ಷೇಪಾರ್ಹ ಹೇಳಿಕೆ ಹಿನ್ನೆಲೆಯಲ್ಲಿ ಸಿ ಟಿ ರವಿ ಅವರನ್ನ ಸುವರ್ಣಸೌಧದಲ್ಲಿ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಬಂಧನ ಮಾಡಲಾಗಿತ್ತು. ಸುವರ್ಣಸೌಧ ಹಿರೇಬಾಗೇವಾಡಿ ಠಾಣೆ ವ್ಯಾಪ್ತಿಯಲ್ಲಿ ಒಳಪಟ್ಟರು ಕೂಡ ಭದ್ರತೆ ದೃಷ್ಟಿಯಿಂದ, ಪೊಲೀಸರು ಹೇಳುವ ಪ್ರಕಾರ ಭದ್ರತೆ ದೃಷ್ಟಿಯಿಂದ ಅವರನ್ನ ಖಾನಾಪುರ ಠಾಣೆಗೆ ಕರೆದೊಯ್ಯಲಾಗಿತ್ತು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಗಲಾಟೆ ಆಗಬಾರ್ದು, ಅದರ ಜೊತೆಗೇನೆ ಆರೋಪಿ ಆದಂತಹ ಸಿ ಟಿ ರವಿ ಅವರನ್ನ ಹೊರತುಪಡಿಸಿ ಯಾರನ್ನು ಕೂಡ ಒಳಗೆ ಬಿಡಬಾರ್ದು ಅನ್ನೋದನ್ನು ಸ್ಪಷ್ಟ ನಿರ್ದೇಶವನ್ನ ಹಿರಿಯ ಅಧಿಕಾರಿಗಳು ಕೊಟ್ಟಿದ್ರು. ಆದ್ರೆ ಸಿ ಟಿ ರವಿ ಅವರನ್ನ ಖಾನಾಪುರ ಠಾಣೆಗೆ ಕರೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ಅಧ್ಯಕ್ಷ ವಿಜಯ್, ಪ್ರತಿಪಕ್ಷ ಆರ್ ಅಶೋಕ್ ಸೇರಿದಂತೆ ಸಾಕಷ್ಟು ಯತ್ನಾಳ್ ಆಗಿರ್ಬೋದು, ಅರವಿಂದ್ ಬೆಲ್ಲದ್ ಸೇರಿದಂತೆ ಸಾಕಷ್ಟು ನಾಯಕರು ಠಾಣೆ ಒಳಗೆ ಕುಂತು ಏನು ಸಭೆಯನ್ನ ಮಾಡಿದ್ರು. ಈ ಈ ಫೋಟೋವನ್ನು ಕೂಡ ಸಾಕಷ್ಟು ಸಂಚಲನ ಮೂಡಿತ್ತು. ಈ ಕಾರಣಕ್ಕೆ ಏನು ಅದೇ ಹಿರಿಯ ಅಧಿಕಾರಿಗಳ ಆದೇಶನ ಉಲ್ಲಂಘನೆ ಮಾಡಿದ ಆರೋಪದಲ್ಲಿ ಇದೀಗ ಖಾನಾಪುರ ಠಾಣೆಯ ಸಿಪಿಐ ಅಂತ ಮಂಜುನಾಥ್ ನಾಯಕ್ನನ್ನ ಅಮಾನತು ಮಾಡಿ ಇದೀಗ ಉತ್ತರ ವಲಯ ಐಜಿಪಿ ವಿಕಾಸ್ ಕುಮಾರ್ ಅವರು ಆದೇಶವನ್ನು ಹೊರಡಿಸಿರುವಂತದ್ದು. ಮತ್ತೊಂದೆಡೆ ಸಿ ಟಿ ರವಿಯವರನ್ನ ಅವತ್ತು ಖಾನಾಪುರ ಠಾಣೆಯಿಂದ ಮತ್ತು ಠಾಣೆಯಿಂದ ಠಾಣೆಗೆ ಸುತ್ತಾಡಿಸಿರುವಂತದ್ದು. ಪೊಲೀಸರು ನನ್ನನ್ನ ಸರಿಯಾಗಿ ನಡೆಸಿಕೊಂಡಿಲ್ಲ ಅನ್ನುವಂತ ಗಂಭೀರ ಆರೋಪವನ್ನು ಕೂಡ ಸಿ ಟಿ ರವಿ ಅವರು ಮಾಡಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ ನ್ಯಾಯಾಲಯಕ್ಕೆ ಡಿಸೆಂಬರ್ ಇಪ್ಪತ್ತರಂದು ಅವರನ್ನು ಹಾಜರುಪಡಿಸತಕ್ಕಂತ ಸಂದರ್ಭದಲ್ಲಿ ಸಾಕಷ್ಟು ಆರು ಗಂಭೀರ ಆರೋಪಗಳನ್ನ ಸಿ ಟಿ ರವಿ ಅವರು ಮಾಡಿದ್ರು. ಯಾಕಂತಂದ್ರೆ ನಮ್ಮ ಸೌದತ್ತಿ ಬಳಿಯ ಟೌನ್ ಕಚೇರಿ ಬಳಿ ಕರೆದುಕೊಂಡು ಹೋಗಿ ನನ್ನನ್ನ ಎನ್ಕೌಂಟರ್ ಮಾಡಲು ಯತ್ನವನ್ನ ಮಾಡಿದ್ರು. ಅದ್ರ ಜೊತೆಗೆ ಕಬ್ಬಿನ ಗದ್ದೆಗೆ ಕರೆದುಕೊಂಡು ಹೋಗಿದ್ರು. ಪೊಲೀಸರು ನನ್ನನ್ನು ಮುಗಿಸುವಕ್ಕೆ ಎಲ್ಲ ರೀತಿಯ ಸಂಚನ್ನ ಹಾಕಿದ್ರು ಅನ್ನುವಂತ ಗಂಭೀರ ಆರೋಪನ ಸ್ವತಃ ನ್ಯಾಯಾಧೀಶರು ಎದುರೇ ಸಿ ಟಿ ರವಿ ಅವರು ಮಾಡಿದ್ರು. ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಕರ್ತವ್ಯ ಲೋಪ ಎದುರು ಕರ್ತವ್ಯ ಲೋಪ ಮಾಡಿರ್ತಕ್ಕಂತ ಮಂಜುನಾಥ್ ನಾಯ್ಕನನ್ನ ಇದೀಗ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಪ್ರಗತಿ.
ಎಸ್ ಅನಿಲ್, ಆ ಸಂದರ್ಭದಲ್ಲಿ ಕಮಿಷನರ್ ಇದ್ರು, ಡಿಸಿಪಿ ಇದ್ರು, ಎಲ್ಲರೂ ಸಹ ಇದ್ರು. ಆದ್ರೆ ಐಜಿಪಿ ಅವರನ್ನೇ ಯಾಕೆ ಹಾಗಾದ್ರೆ ಅಮಾನತ್ ಮಾಡಿದ್ದು? ಕಮಿಷನರ್ ಅನುಮತಿ ಕೊಟ್ಟಿರ್ತಾರೆ, ಹಾಗಾಗಿನೇ ಅವ್ರು ಬಿಟ್ಟಿರುವಂತಹ ಸಾಧ್ಯತೆ ಇದೆ. ಇದು ಯಾವ ರೀತಿ ಆಕ್ಷನ್ ಆಯ್ತು ಹಾಗಾದ್ರೆ ಅನಿಲ್?
ಹೌದು ಪ್ರಗತಿ, ಏನಂತಂದ್ರೆ ಯಾವಾಗ ಸಿ ಟಿ ರವಿ ಅವರ ಬಂಧನ ಆಯ್ತು, ಬಂಧನ ಆದ ಬಳಿಕ ಹಿರೇಬಾಗೇವಾಡಿ ಅಂದ್ರೆ ಹಿರೇಬಾಗೇವಾಡಿ ನಗರ ಪೊಲೀಸ್ ಆಯುಕ್ತರ ವ್ಯಾಪ್ತಿಯೊಳಗೆ ಬರುವ ಹಿನ್ನೆಲೆಯಲ್ಲಿ ಹೇಳಿಕೆ ದಾಖಲಿಸಿಕೊಂಡಂತ ಸಂದರ್ಭದಲ್ಲಿ ಸಿ ಟಿ ರವಿ ಅವರ ಹೇಳಿಕೆ ದಾಖಲಿಸಿಕೊಂಡ ಸಂದರ್ಭದಲ್ಲಿ ಅಲ್ಲಿ ಸ್ವತಃ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅವರಿದ್ರು, ನಗರ ಕಾನೂನು ಮತ್ತು ಸುವ್ಯವಸ್ಥೆ ಡಿ ಸಿ ಪಿ ರೋಹನ್ ಜಗದೀಶ್ ಅವರು ಇದ್ರು. ಇಷ್ಟೆಲ್ಲಾ ಅಧಿಕಾರಿಗಳು ಇದ್ರು ಕೂಡ ಠಾಣೆಗೆ ಆ ಖಾನಾಪುರ ಠಾಣೆಗೆ ಎಸ್ ಪಿ ವ್ಯಾಪ್ತಿಯೊಳಗೆ ಬರೋದ್ರಿಂದ ಖಾನಾಪುರ ಠಾಣೆಗೆ ಅವರೇ ಜವಾಬ್ದಾರ ಆಗಿರುವ ಕಾರಣಕ್ಕೆ ಈಗ ಮಂಜುನಾಥ್ ನಾಯಕನನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು ಪ್ರಗತಿ.
ಹಾಗಾದ್ರೆ ಸ್ಪಷ್ಟವಾಗ್ತಾ ಇದೆ ಅಲ್ವಾ ಅನಿಲ್? ಹಾಗಾದ್ರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕಿದಾರ ಸರ್ಕಾರದಿಂದ. ಈ ನಡೆಗೆ ನಿಜಕ್ಕೂ ಸಹ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ ಮುಂದೊಂದಿನ, ಯಾಕೆ ಹಾಗಾದ್ರೆ ಸಿಪಿಐ ಅಮಾನತು ಅಂತ.
ಈ ಕಾರಣಕ್ಕೆ ಈ ಪ್ರಕರಣದ ತನಿಖೆ ನ್ಯಾಯಾಂಗ ನ್ಯಾಯ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಳಗೊಂಡಂತಹ S I C I D ಅಧಿಕಾರಿಗಳು ಅಥವಾ ಎಸ್ ಐ ಟಿ ರಚನೆ ಮಾಡಿ ತನಿಖೆಯನ್ನ ಮಾಡಬೇಕು ಅಂತ ಸ್ವತಃ ಸಿ ಟಿ ರವಿ ಅವರೇ ಈಗ ಸರ್ಕಾರದ ಮುಂದೆ ಬೇಡಿಕೆಯನ್ನ ಇಡ್ತಿರುವಂತದ್ದು. ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಪೊಲೀಸರು ನಡೆಸಿಕೊಂಡಂತ ರೀತಿ ಸರಿ ಇರಲಿಲ್ಲ ಅನ್ನುವಂತಹ ಗಂಭೀರ ಆರೋಪವನ್ನು ಸಿ ಟಿ ರವಿ ಅವರು ಮಾಡಿರುವಂತದ್ದು. ಅದ್ರ ಜೊತೆಗೇನೆ ಹಿರಿಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವ ಬದಲು, ಯಾಕಂತಂದ್ರೆ ಅವತ್ತು ಸಿ ಟಿ ರವಿಯಿಂದ ಠಾಣೆ ಠಾಣೆಯಿಂದ ಠಾಣೆಗೆ ಸುತ್ತಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ಸಿ ಟಿ ರವಿ ಜೊತೆಗೆ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಇದ್ರು, ರೋಹನ್ ಜಗದೀಶ್ ಅವರಿದ್ರು, ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೇದ್ ಅವರು ಇದ್ರು. ಈ ಎಲ್ಲಾ ಅಧಿಕಾರಿಗಳ ಸ್ವತಃ ಹೆಸರನ್ನ ಉಲ್ಲೇಖಿಸಿ ಸಿ ಟಿ ರವಿ ಅವರು ನ್ಯಾಯಾಧೀಶರ ಎದುರು ಏನು ಗಂಭೀರ ಆರೋಪನ ಮಾಡಿದ. ಈ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ನನಗೆ ಚಿತ್ರಹಿಂಸೆಯನ್ನು ಕೊಡಲಾಗಿದೆ, ಮಾನಸಿಕ ಹಿಂಸೆಯನ್ನು ಕೊಡಲಾಗಿದೆ, ನನಗೆ ಕುಡಿಯೋಕೆ ನೀರು ಕೊಟ್ಟಿಲ್ಲ ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡಿದ್ರು. ಆದ್ರೆ ಈಗ ಸರ್ಕಾರ ಅದರಲ್ಲೂ ವಿಜಯ್ ಸರ್ಕಾರದ ನಿರ್ದೇಶನದಂತೆ ಉತ್ತರ ಐಜಿಪಿ ಈಗ ಕೇವಲ ಮಂಜುನಾಥ್ ನಾಯಕ್ನನ್ನ ಮಾತ್ರ ಅಮಾನತು ಮಾಡಿ ಹಿರಿಯ ಅಧಿಕಾರಿಗಳನ್ನ ರಕ್ಷಿಸುವ ಕೆಲಸಕ್ಕೆ ಮುಂದಾಗಿದೆಯಾ ಅನ್ನೋದು ಕೂಡ ಈಗ ಸಾಕಷ್ಟು ಅನುಮಾನವನ್ನು ಹುಟ್ಟಿಸುವಂತದ್ದು. ಸರ್ಕಾರ ಇಂದು ತೆಗೆದುಕೊಂಡಂತಹ ನಿರ್ಧಾರ ಬಗ್ಗೆ ಕೂಡ ಸಾಕಷ್ಟು ಏನೋ ಅನುಮಾನ ಹುಟ್ಟುವಂತೆ ಮಾಡಿರುವಂತದ್ದು ಪ್ರಗತಿ.
ಎಸ್ ಅನಿಲ್, ಸಿಟಿ ರವಿಯನ್ನ ಅರೆಸ್ಟ್ ಮಾಡಿ ರಾತ್ರಿ ಇಡೀ ಸುತ್ತಾಡಿಸಿದ್ದು, ಪೊಲೀಸರು ನಡೆದುಕೊಂಡಂತಹ ರೀತಿ ಆಲ್ರೆಡಿ ಈಗ ಮೈನಸ್ ಆಗಿದೆ. ಪೊಲೀಸರಿಗೆ ಸಾಕಷ್ಟು ಜನ ಪ್ರಶ್ನೆ ಮಾಡುವಂತಾಗಿದೆ. ಅದರ ಜೊತೆಗೆ ಸರ್ಕಾರಕ್ಕೆ ಸಹ ದೊಡ್ಡ ಮುಖಭಂಗ ಆಗಿರುವಂತಹ ವಿಚಾರ. ಈಗ ಮತ್ತೆ ಒಬ್ಬ ಕೆಳಹಂತದ ಅಧಿಕಾರಿಯನ್ನ ಅಮಾನತು ಮಾಡ್ತಾರೆ ಅಂತ ಹೇಳಿದ್ರೆ ಮತ್ತೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ ಅಂತ ಕಾಣಿಸ್ತಾ ಇದೆ ಅಲ್ವಾ?
ಡಿಸೆಂಬರ್ ಹತ್ತೊಂಬತ್ತರಂದು ಪ್ರಗತಿ ಬೆಳಗಾವಿಯ ಸುವರ್ಣಸೌಧ ನಡೆದಂತಹ ಚಳಿಗಾಲ ಅಧಿವೇಶನದಲ್ಲಿ ಸಚಿವ lakshmi hebbalkar ವಿರುದ್ಧ ವಿರುದ್ಧ ಏನು ಆಕ್ಷೇಪಾರ್ಹ ಪದ ಬಳಕೆಯನ್ನು ಮಾಡಿದ್ರು. ಆಕ್ಷೇಪಾರ್ಹ ಪದ ಬಳಕೆ ಬೆನ್ನಲ್ಲೇ ಅದರಲ್ಲೂ ಪ್ರಮುಖವಾಗಿ ಅರ್ಧ ಗಂಟೆಯಲ್ಲಿ ಲಿಖಿತವಾಗಿ ದೂರನ್ನ lakshmi hebbalkar ಅವರು ಕೊಡ್ತಾರೆ. lakshmi hebbalkar ಲಿಖಿತ ದೂರಿನ ಹಿನ್ನೆಲೆಯಲ್ಲಿ ಕೇವಲ ಅರ್ಧ ಗಂಟೆ ಒಳಗೆ ಸಿ ಟಿ ರವಿ ವಿರುದ್ಧ ಎಫ್ I R ಆಗುತ್ತೆ. ಎಫ್ I R ಆದ ಬಳಿಕ ಕೆಲವೇ ಗಂಟೆಗಳಲ್ಲಿ ಸಿ ಟಿ ರವಿ ಅವರನ್ನ ಬಂಧಿಸುವ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾರೆ. ಅದೇ ದಿನ ಅದೇ ದಿನ ಖಾನಾಪುರ ಠಾಣೆಯಲ್ಲಿ ಸಿ ಟಿ ರವಿ ಅವರು ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದ ಹೆಬ್ಬಾಳ್ಕರ್ ಬೆಂಬಲಿಗರ ವಿರುದ್ಧ ಕೂಡ ಅವರು ಏನು ದೂರನ್ನ ಕೊಟ್ಟಿದ್ರು. ಆ ದೂರು ಈವರೆಗೂ ಕೂಡ ಎಫ್ I R ದಾಖಲಾಗಿಲ್ಲ. ಈ ಕಾರಣಕ್ಕೆ ಬಿಜೆಪಿ ನಾಯಕರು ಖಾನಾಪುರ ಠಾಣೆ ಮುಂದೆ ಎದುರು ಎದುರು ಅವತ್ತು ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿದ್ರು. ನಾವು ದಾಖಲಿಸಿದ ದೂರಿಗೆ ಎಫ್ I R ಪ್ರತಿಯನ್ನು ಕೂಡ ಅಂತ ಕೂಡ ಹೇಳಿದ್ರು.
Okay,
ಹೀಗಾಗಿ ಸಹಜವಾಗಿ ಈ ಸಿ ಟಿ ರವಿ ಪ್ರಕರಣವನ್ನ ನಿಭಾಯಿಸುವಲ್ಲಿ ಎಲ್ಲೊಂದ್ ಕಡೆ ಸರ್ಕಾರ ವಿಫಲ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಿರುವಂತದ್ದು ಪ್ರಗತಿ.
Thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಹೆಬ್ಬಾಳ್ಕರ್ಗೆ ನೋವಾಗಿದ್ರೆ ನ್ಯಾಯ ಕೇಳೋದ್ರಲ್ಲಿ ತಪ್ಪಿಲ್ಲ, ಅವಾಚ್ಯ ಶಬ್ದ ಬಳಸಿದ್ದು ಖಚಿತವಾದ್ರೆ ನ್ಯಾಯ ಕೇಳಲಿ ಅಂತ ಮೈಸೂರಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆ ಕೊಟ್ಟಿದ್ದಾರೆ. ಆಣೆ ಪ್ರಮಾಣದ ಬಗ್ಗೆ ಯಾವುದೇ ಕಮೆಂಟ್ ಮಾಡೋದಿಲ್ಲ, ಎಲ್ಲರೂ ಬಿಚ್ಚಿಡ್ತೀನಿ ಅಂತಾರೆ, ಯಾವುದೂ ನಡೆಯೋದಿಲ್ಲ, ಜನರು ಈ ಆಣೆ ಪ್ರಮಾಣ ರಾಜಕೀಯವನ್ನ ನಂಬೋದಿಲ್ಲ ಅಂತ ಹೇಳಿದ್ದಾರೆ ಪ್ರತಾಪ್ ಸಿಂಹ. ಮೈಸೂರಲ್ಲಿ ಮಾತನಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ಪ್ರತಾಪ್ ಸಿಂಹ.
ಅವರ ಮನಸ್ಸಿಗೆ ಘಾಸಿಯಾಗಿದ್ದರೆ, ಅವರಿಗೆ ಆ ರೀತಿ ಅವಾಚ್ಯ ಶಬ್ದವನ್ನು ಬಳಸಿದ್ದಾರೆ ಅಂತ ಹೇಳಿ ಖಚಿತವಾಗಿ ಅನಿಸಿದರೆ, ಅವರು ನ್ಯಾಯವನ್ನು ಕೇಳೋದ್ರಲ್ಲಿ ಅಥವಾ ಯಾರನ್ನೋ ಭೇಟಿ ಆಗೋದ್ರಲ್ಲಿ ನಾನು ತಪ್ಪಿದೆ ಅಂತ ಹೇಳಲ್ಲ. ಆದರೆ ಅವರು ಕೂಡ ಸದನದ ಒಬ್ಬ ಸದಸ್ಯೆಯಾಗಿ ಸದನದ ವ್ಯಾಪ್ತಿನಲ್ಲಿ ನಡೆಯುವಂತಹ ಏನೇ ಘಟನೆಗಳಿಗೂ ಘಟನೆಗಳ ವಿಚಾರದಲ್ಲಿ ನ್ಯಾಯವನ್ನು ಕೇಳಬೇಕಾದ ಸ್ಪೀಕರು ಅನ್ನೋದನ್ನು ಎಲ್ಲರೂ ಅರಿತುಕೊಂಡ್ರೆ ಒಳ್ಳೆಯದು. ನಾನು ಈ ಆಣೆ ಪ್ರಮಾಣದ ಬಗ್ಗೆ, ಈ ರಾಜಕಾರಣಿಗಳ ಬಗ್ಗೆ ನಾನು ಕಾಮೆಂಟೇ ಮಾಡೋಕ್ಕೋಗಲ್ಲ. ಯಾಕೆ ಅಂತೇಳಿ ಹೇಳಿದರೆ, ಈ ಥರ ಪ್ರಮಾಣ ಮಾಡೋದು, ಆ ನಂತರ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅನ್ನೋದು ಯಾವನು ಬಿಚ್ಚಿಡಲ್ಲ, ಏನಿಲ್ಲ, ಏ ನಿಂದು ಹೊರಗಡೆ ಹಾಕ್ತೀನಿ ಅಂತ ಹೇಳ್ತಾರೆ. ಈ ರಾಜಕಾರಣಿಗಳ ಜನ ನೋಡ್ಬಿಟ್ಟಿದ್ದಾರೆ. ನಾನು ಇಂಥ ವಿಚಾರಗಳ ಬಗ್ಗೆ ಕಾಮೆಂಟ್ ಮಾಡೋಕ್ಕೋಗಲ್ಲ. ಇವತ್ತು ಜನಕ್ಕೆ ಗೊತ್ತಾಗೋಗ್ಬಿಟ್ಟಿದೆ ಯಾರ್ಯಾರ ಯೋಗ್ಯತೆ ಏನು ಅಂತೇಳಿ.
ಇನ್ನು ಸಿಐಡಿ ತನಿಖೆಗೆ ಸಿಟಿ ರವಿ ಕೇಸನ್ನ ಕೊಟ್ಟಿರೋದಕ್ಕೆ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಾ ಇದೆ, ಸಿಟಿ ರವಿಯನ್ನ ರಾಜಕೀಯವಾಗಿ ಮುಗಿಸುವಂತಹ ಹುನ್ನಾರ ಇದು. ರಾಜ್ಯ ಸರ್ಕಾರದಿಂದ ಒಂದು ಕೆಟ್ಟ ಮೇಲ್ಪಂಕ್ತಿಗೆ ನಾಂದಿ ಇದು. ಮುಂದೆ ಕೆಟ್ಟ ರಾಜಕಾರಣದ ಪರಂಪರೆಗೆ ವೇದಿಕೆ ಆಗತ್ತೆ ಇದು. ಸಿಎಂ ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ.
ಸದನದ ಪ್ರಾಂಗಣದಲ್ಲಿ, ಸದನದ ಒಳಗಡೆ ನಡೆಯುವಂಥ ಯಾವುದೇ ಚಟುವಟಿಕೆ ಇರ್ಬೋದು, ಘಟನೆಗಳಿರ್ಬೋದು, ಅಥವಾ ಯಾವುದೇ ವಾಗ್ಯುದ್ಧಗಳೇ ಆಗಿರ್ಬೋದು, ಅವು ಸದನದ ಕಸ್ಟೋಡಿಯನ್ ಆಗಿರುವಂಥವ್ರು ಸ್ಪೀಕರ್ ಆಗಿರ್ತಾರೆ. ಅದು ಮೇಲ್ಮನೆ ಸ್ಪೀಕರ್ ಆಗಿರ್ಬೋದು, ಕೆಳಮನೆ ಸ್ಪೀಕರ್ ಆಗಿರ್ಬೋದು. Speaker is the custodian of the house. ಅವರೇ ತೀರ್ಮಾನವನ್ನು ಕೊಡಬೇಕು. ಈ ತನಿಖೆಗೆ ಆದೇಶ ಮಾಡಬೇಕು ಅಂತಂದ್ರೂ ಕೂಡ ಸ್ಪೀಕರ್ ಮಾಡಬೇಕು. ಆದರೆ ಇದೊಂದು ರೀತಿ ದ್ವೇಷದ ರಾಜಕಾರಣಕ್ಕಿಳಿದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಸಿ ಟಿ ರವಿ ಅವರನ್ನ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅಂತೇಳಿ ಹೇಳಿ ಹೊರಟಂತೆ ಕಾಣಿಸ್ತಾ ಇದೆ. ಇದು ಒಳ್ಳೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.